ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದರೆ ಹೆಸರು ಬಲ ಮತ್ತು ಈ ಗುಣಮಿಲನ ಮತ್ತು ಕೆಲವೊಂದು ಪ್ರಾಣಿಗಳ ಹೊಂದಾಣಿಕೆ ಎಲ್ಲ ನಮ್ಮ ಈ ಮದುವೆಯ ಸಮಯದಲ್ಲಿ ಇದನ್ನೆಲ್ಲ ನೋಡ್ತಾ ಇರ್ತಾರೆ, ಮ್ಯಾಚಿಂಗ್ ಆಗಿ ಬರುತ್ತಾ ಅಂತ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಹೆಂಗೆ ಮ್ಯಾಚಿಂಗ್ ಮಾಡಬೇಕಾಗುತ್ತೆ ಮತ್ತು ನಾವು ಎಲ್ಲಿ ಎಡುಕ್ತಾ ಇದ್ದೀವಿ ಅಂತ. ಮೊದಲನೇದಾಗಿ ಹೆಸರು ಬಲ ಚೆನ್ನಾಗಿದೆ ಅಂತ ನೋಡ್ತಾರೆ. ಹುಡುಗ ಹುಡುಗಿಗೂ ಹೆಸರು ಬಲ ಚೆಕ್ ಮಾಡಿಸಿ ಅಂತ. ಇದು ನೀವು ಹೆಸರು ಬಲ ಚೆಕ್ ಮಾಡಿಸ್ಬೇಕಾದ್ರೆ ಫಸ್ಟ್ನೇದಾಗಿ ಒಬ್ಬ ವ್ಯಕ್ತಿಗೆ ನಾವು ಚಿಕ್ಕ ವಯಸ್ಸಿಂದ ಅವನಿಗೆ ಅದೇ ಹೆಸರು ಕರೆದಿರ್ಬೇಕಾಗಿರುತ್ತೆ. ಈಗ ಏನೋ ಒಂದು ಹೆಸರಿಟ್ಟಿರ್ತಾರೆ, ಮಂಜುನಾಥ್ ಅಂತ, ಮಂಜ ಅಂತ ಏನೋ ಕರೆಯೋದು, ಇಷ್ಟ ಬಂದಂಗೆ ಕರೆಯೋದು. ಆಗ ಆ ವ್ಯಕ್ತಿಗೆ ಆ ಬಲನೇ ಇರಲ್ಲ. ಯಾವುದೇ ಒಂದು ಮಗುಗೆ ನಾವು ಏನು ಹೆಸರಿಟ್ಟಿರ್ತೀವಿ ನಾವು ಅದನ್ನೇ ಕರಿಬೇಕಾಗುತ್ತೆ. ಆಗಲೇ ಅದಕ್ಕೆ ಒಂದು ಬಲ ಬರೋದು ಹೆಸರಿಗೆ. ನಾವು ಮನೆಗೆ ಸ್ಕೂಲ್ಗೆ ಒಂದು ಹೆಸರು ಕೊಟ್ಟಿರ್ತೀವಿ, ಮನೇಲೆ ಒಂದು ಹೆಸರು ಕರಿತೀವಿ. ಆಗ ಆ ವ್ಯಕ್ತಿಗೆ, ಆ ಮಗುಗೆ ನೀವು ಇಟ್ಟಿರುವಂಥ ಹೆಸರು ಬಲ ಬರಲ್ಲ. ಅದು ದೇವ್ರ ಹೆಸರಾಗಿರ್ಲಿ, ಯಾವುದೇ ಹೆಸರಾಗಿರ್ಲಿ, ನೀವು ಏನು ಹೆಸರಿಟ್ಟಿದ್ದೀರಾ ನಾಮಕರಣದ ಸಮಯದಲ್ಲಿ ಅದೇ ಹೆಸರು ಕರಿಬೇಕಾಗುತ್ತೆ. ಚೆನ್ನಾಗಿದೆ ಹೆಸರು ಇನ್ನೊಂದು ಕರಿಯೋಣ, ಒಬ್ರು ಅಸ್ಟ್ರಾಲಜರ್ ಹೇಳಿದ್ರು ಅದಕ್ಕೊಂದು ಹೆಸರು, ಇನ್ನೊಬ್ರು ಅಸ್ಟ್ರಾಲಜರ್ ಎರಡೆರಡು ಹೆಸರು ಇಟ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ಹೆಸರಿಗೆ ಬಲ ಬರಲ್ಲ. ಇದು ಮದುವೆ ಟೈಮಲ್ಲೂ ಕೆಲವೊಂದು ರಾಂಗ್ ಡಿಸಿಷನ್ಸ್ ತೊಗೊಳ್ತೀರಾ ನೀವು, ಹೆಸರು ಬಲ ಚೆನ್ನಾಗಾಗಿದೆ ಅಂತ. ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಎಲ್ಲಿ ನಾವು ಹೊಂದಾಣಿಕೆ ಮಾಡ್ಕೋಬೇಕಾಗುತ್ತೆ ಅಂತ. ಇನ್ನು ಎರಡನೇ ವಿಚಾರ ಏನಪ್ಪಾ ಅಂದ್ರೆ ಮೇಯ್ನ್ ಆಗಿ ಗಣ. ಈ ಗಣದಲ್ಲಿ ದೇವಗಣ ಒಂದು, ರಾಕ್ಷಸ ಗಣ ಮತ್ತೆ ಮನುಷ್ಯಗಣ. ದೇವಗಣ, ರಾಕ್ಷಸ ಗಣ ಮತ್ತೆ ಮನುಷ್ಯಗಣ ಅಂತ ನಾವು ವಿಂಗಡಣೆ ಮಾಡ್ಕೊಂಡಿದ್ದೀವಿ. ಏನಾಗಿದೆ ಅಂದ್ರೆ ದೇವಗಣ ಇರೋರು ದೇವಗಣಕ್ಕೆ ಆಗ್ಬೇಕು, ರಾಕ್ಷಸ ಗಣ ಇದ್ರೆ ಬೇಡ, ಹುಡುಗಿ ಏನಾದ್ರು ರಾಕ್ಷಸ ಗಣ ಆಗಿದ್ರೆ ನಮ್ಗೆ ಹುಡುಗಿನೇ ಬೇಡ ಅಂತ ಈ ಕಾಲದಲ್ಲೂ ಎಷ್ಟೊಂದು ಜನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಾವು ಯಾವ ಯುಗದಲ್ಲಿದ್ದೀವಿ, ಎಷ್ಟನೇ ಇಸ್ವಿಲಿದ್ದೀವಿ ಅನ್ನೋದು ನನ್ಗೆ ಈಗಲೂ ಆಶ್ಚರ್ಯ ಆಗುತ್ತೆ. ಕೇವಲ ಗಣದಿಂದ ನಾವು ಆ ಹುಡುಗಿ ಬೇಡ, ಆ ಹುಡುಗ ಬೇಡ, ದೇವಗಣ ಇರೋರು ಸೂಪರ್ ಅಂತ ಅನ್ಕೊಂಡಿದ್ದೀರ. ಖಂಡಿತ ಇಲ್ಲ.
ಯಾರು ಈ ರೀತಿ ದೇವಗಣ ಇರೋ ದೇವಗಣಗೆ ನೀವು ಚೆಕ್ ಮಾಡಿ ನೋಡಿ, ಖಂಡಿತ ಏನಾದ್ರು ಒಂದು ಸಮಸ್ಯೆ ಇದ್ದೇ ಇರುತ್ತೆ. ರಾಕ್ಷಸ ಗಣ ಏನದು ಅಂದ್ರೆ, ನೀವು ಕುಜದೋಷ ಅಂತ ನಾನು ಹಳೆ ವಿಡಿಯೋಗಳನ್ನಲ್ಲೇ ಹೇಳಿದ್ದೀನಿ. ಯಾರ ಜಾತಕದಲ್ಲಿ ಕುಜದೋಷ ಇರುತ್ತೆ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ ಅಂತ. ಯಾರು ರಾಕ್ಷಸ ಗಣದಲ್ಲಿ ಹುಟ್ಟಿರ್ತಾರೆ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ. ದೇವಗಣ ಮತ್ತೆ ಮನುಷ್ಯ ಗಣಗಿನ್ನ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ. ಅದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು. ಈ ಸ್ಟ್ರಾಂಗ್ನೆಸ್ ಇದ್ದಾರೆ ಅನ್ನೋದಕ್ಕೆ ಕೆಲವೊಬ್ರು ಬೇಡ ಮದುವೆ, ಅವ್ರನ್ನ ಮದುವೆನೇ ಆಗ್ತಾ ಇಲ್ಲ. ಈ ಗಣಗಳು ಯಾವುದೇ ಮದುವೆಗೆ ಎಫೆಕ್ಟ್ ಕೊಡಲ್ಲ. ರಾಕ್ಷಸ ಗಣ ಇರೋರು ಯಾರನ್ನಾರು ಮದುವೆ ಆಗ್ಬೋದು. ಮನುಷ್ಯ ಗಣ ಇರೋರು ಸುಮಾರು ಜನ ಹೇಳ್ತಾರೆ ರಾಕ್ಷಸ ಗಣ ಇರೋರು ಮನುಷ್ಯನಾಗ್ಬೋದು, ರಾಕ್ಷಸ ಇರೋರು ದೇವಗಣಕ್ಕೆ ಆಗಲ್ಲ ಅಂತ. ಹೊಂದಾಣಿಕೆ ಮಾಡೋದು ಆ ರೀತಿ ಅಲ್ಲ. ಇನ್ನೊಂದು ತಪ್ಪೇನಪ್ಪ ಅಂದ್ರೆ ಪ್ರಾಣಿ ಹೊಂದಾಣಿಕೆ ಈಗಲೂ ನಡೀತಾ ಇದೆ. ಪ್ರಾಣಿ ಹೊಂದಾಣಿಕೆ ಏನು, ಅವ್ರದ್ದು ಹಸು ಬಂತು, ಇವ್ರದ್ದು ಹಾವಿದೆ, ಆಗಲ್ಲ. ಈ ರೀತಿ ಪ್ರಾಣಿ ಹೊಂದಾಣಿಕೆನೂ ಮಾಡಿ ಕೆಲವೊಂದು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಮೇಯ್ನ್ ಏನ್ ಮಾಡಬೇಕು ಅದೇ ಮಾಡ್ತಾ ಇಲ್ಲ. ಮೇನ್ ಏನ್ ಮಾಡಬೇಕು, ಗುಣಮಿಲನದಲ್ಲಿ ಒಬ್ಬ ಗಂಡು ಮತ್ತೆ ಹೆಣ್ಣಿನ ಜಾತಕ ತಗೊಂಡು ಅದನ್ನ ಬಿಟ್ಟು ಇನ್ನೆಲ್ಲಾನು ಮಾಡ್ತಾ ಇದ್ದೀವಿ. ಗಣ, ಅವ್ನ್ ದೇವಗಣ ಓಕೆ, ಅವ್ನು ಎಂಥವನಾಗಿರ್ಲಿ ದೇವಗಣ ಇದ್ರೆ ಓಕೆ ಅಂತೆ. ಖಂಡಿತ ಅದಲ್ಲ, ಆ ನಕ್ಷತ್ರಕ್ಕೆ ಆ ಗಣ ಬಂದಿರುತ್ತೆ ಅಷ್ಟೇ, ಅದು ಇನ್ನೇನೂ ಇಲ್ಲ. ರಾಕ್ಷಸ ಗಣ ಅಂದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ. ಏನೇ ಒಂದು ಸಮಸ್ಯೆ ಬಂದ್ರೂ ಎದುರಿಸುವಂತ ಶಕ್ತಿ ಈ ಕಾಲದಲ್ಲಿ ಇರಲೇಬೇಕು. ರಾಕ್ಷಸ ಗಣ ಇದ್ರೆ ಏನು ಸಮಸ್ಯೆ ಇಲ್ಲ, ಕುಜದೋಷ ಇದ್ರೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಮ್ಮ ಮನುಷ್ಯ ಗಣ ಇದ್ರೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇಲ್ಲಿ ತುಂಬಾ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ ದೇವಗಣಕ್ಕೆ ಮೇಲ್ ಕುಂಡಿಸ್ಬಿಟ್ಟಿದ್ದಾರೆ. ದೇವಗಣನ ಮದುವೆ ಆಗ್ಬೇಡ ಅಂತ ಖಂಡಿತ ಆ ರೀತಿ ಇಲ್ಲ. ನಾವು ನೋಡ್ಬೇಕಾಗಿರುವಂಥದ್ದು ನಿಜವಾಗ್ಲೂ ಹುಡುಗಿಯ ಚಂದ್ರದಿಂದ ಹುಡುಗುವಿನ ಚಂದ್ರ ಎಲ್ಲಿ ಕೂತಿದೆ ಇದು ನೋಡ್ಬೇಕಾಗಿರೋದು. ಎರಡನೇದು ಲಗ್ನ, ಇದನ್ನು ಟೂ ಅಂತಾರು ಬರ್ಕೊಳ್ಳಿ. ಚಂದ್ರ ಟು ಚಂದ್ರ, ಲಗ್ನ ಟು ಲಗ್ನ, ಇದನ್ನ ನಾವು ಪ್ರಮುಖವಾಗಿ ನೋಡ್ಬೇಕಾಗುತ್ತೆ. ಮೂರನೇದಾಗಿ ಗುರು ಟು ಗುರು, ಇದು ಬೇಕಾದ್ರೆ ಗರ್ಲ್ ಅಂತ ಬರ್ಕೊಳ್ಳಿ, ಇದು ಬಾಯ್.
ಶುಕ್ರ ಟು ಶುಕ್ರ, ಐದನೇದು ಕುಜ ಟು ಕುಜ. ಈ ಕಾನ್ಸೆಪ್ಟ್ ಮೇಲೆ ನಾವು ನೋಡ್ಬೇಕಾಗುತ್ತೆ. ಚಂದ್ರನಿಂದ ಹುಡುಗಿಯ ಚಂದ್ರನಿಂದ ಹುಡುಗನ ಚಂದ್ರ ಎಲ್ಲಿ ಕೂತಿದೆ, ಅಲ್ಲೇನೋ ದುಸ್ಥಾನದಲ್ಲಿ ಕೂತಿದ್ಯಾ, ಆರನೇ ಮನೆ ಬರುತ್ತಾ, ಹನ್ನೆರಡನೇ ಮನೆ ಬರುತ್ತಾ, ಆಗ ಬೇಕಾದ್ರೆ ರಿಜೆಕ್ಷನ್ಸ್ ಮಾಡಿ. ಲಗ್ನನೂ ಚೆನ್ನಾಗಿದ್ರೆ ನೋಡ್ಕೊಳ್ಳಿ. ಮೇಯ್ನಾಗಿ ಚಂದ್ರ, ಲಗ್ನ, ಗುರು, ಶುಕ್ರ, ಕುಜಗಳಲ್ಲಿ ಮೇಯ್ನಾಗಿ ಚಂದ್ರ ಏನಾದ್ರು ಬರಲಿಲ್ಲ ಅಂದ್ರೆ ಮ್ಯಾರೇಜ್ಗೂ ಅಷ್ಟು ಸೂಟಬಲ್ ಅಲ್ಲ ಅಂತ ಡಿಸೈಡ್ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಮ್ಯಾರೇಜ್ ಕ್ಯಾನ್ಸಲೇಷನ್ಸ್ ಆಗುತ್ತೆ. ಏನಕ್ಕೆ ಅಂದ್ರೆ ಹುಡುಗನ ಚಂದ್ರ ಹುಡುಗಿನ ಚಂದ್ರ ಯಾಕೆ ನೋಡ್ತೀವಿ ಅಂದ್ರೆ ಇವರು ಮನಸ್ಸು ಹೊಂದಾಣಿಕೆ, ಲಗ್ನ ಫಿಸಿಕಲ್ ಅಟ್ರಾಕ್ಷನ್ಸ್ ಆಗುತ್ತೆ, ನೋಡ್ತಿರಂಗೆ ಇಷ್ಟ ಆಗುತ್ತೆ ಕೆಲವೊಬ್ಬರಿಗೆ, ಫಸ್ಟ್ ಲವ್ ಅಂತಾನೂ ಹೇಳ್ತಾರೆ, ನೋಡ್ತಿರಂಗೆ ಇಷ್ಟ ಆಗುತ್ತೆ ಲಗ್ನ. ಲಗ್ನನೂ ಇದು ಟ್ವೆಂಟಿ ಫೈವ್, ಇದು ಟ್ವೆಂಟಿ ಫೈವ್ ಬಂದ್ಬಿಡುತ್ತೆ. ಇನ್ನ ಗುರು ಫಿಫ್ಟೀನ್, ಶುಕ್ರ ಫಿಫ್ಟೀನ್, ಮತ್ತೆ ಇದು ಕುಜ ಟ್ವೆಂಟಿ ಪರ್ಸೆಂಟ್ ಬರುತ್ತೆ. ಈ ರೀತಿ ಇದು ಮ್ಯಾಚ್ ಮೇಕಿಂಗ್ ಆಗುತ್ತೆ. ಹಂಡ್ರೆಡ್ಗೆ ಫಿಫ್ಟೀನ್, ತರ್ಟಿ, ಹಂಡ್ರೆಡ್ ಈ ರೀತಿ ನಾವು ಕೌಂಟ್ ಮಾಡಬೇಕೇ ಹೊರತು ಇನ್ ಕೇಸ್ ಗುರುನು ಮ್ಯಾಚ್ ಆಗದೆ ಇದ್ರು ಹೆಂಗೋ ನಡೀತಿದೆ, ಶುಕ್ರ ಮತ್ತೆ ಕುಜ ಮ್ಯಾಚ್ ಆಗದೆ ಇದ್ರು ನಡೀತಿದೆ. ಮೇಯ್ನ್ ಆಗಿ ಚಂದ್ರ ಮತ್ತೆ ಲಗ್ನ ಮ್ಯಾಚ್ ಆಗಲೇಬೇಕು. ಇದು ಫಿಫ್ಟಿ ಪರ್ಸೆಂಟ್ ಎಂಟೈರ್ ಅವ್ರ ಜೀವನದಲ್ಲಿ ಇರುತ್ತೆ. ಚಂದ್ರ ಏನಾದ್ರು ಮ್ಯಾಚ್ ಆಗಿಲ್ಲ ಅಂದ್ರೆ, ಈಗಲೂ ಎಷ್ಟೊಂದು ಜನ ಹೇಳ್ತಿರ್ತಾರೆ ನಮ್ ಮದುವೆಯಾಗಿ ಹದಿನೈದು ವರ್ಷ ಆಯ್ತು ಈಗಲೂ ಕಿತ್ತಾಡ್ತಿರ್ತೀವಿ ಅಂದ್ರೆ ಚಂದ್ರನೇ ಮ್ಯಾಚ್ ಆಗಿರಲ್ಲ, ಅವರು ಮನ್ಸೇ ಮ್ಯಾಚ್ ಆಗಿರಲ್ಲ, ಯಾರ್ದು ಬಲವಂತಕ್ಕೆ ಮದುವೆ ಆಗಿರ್ತಾರೆ, ಬಲವಂತಕ್ಕೆ ಮದುವೆ ಆಗಿ ಈಗಲೂ ಜೀವನ ನಡೆಸ್ತಾ ಇರ್ತಾರೆ. ಇಪ್ಪತ್ತು ವರ್ಷ ಆದ್ರೂ ಅವ್ರ ಜಗಳ ತಪ್ಪಿದಲ್ಲ, ಮೂವತ್ತು ವರ್ಷ ಆದ್ರೂ ಜಗಳ ತಪ್ಪಿದಲ್ಲ. ಏನಕ್ಕೆ ಅಂದ್ರೆ ಚಂದ್ರ ಮ್ಯಾಚ್ ಆಗಿರಲ್ಲ ಮೇನ್ ಆಗಿ. ಇದು ಕಾನ್ಸೆಪ್ಟ್. ಇನ್ ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಇದಿಷ್ಟು ಒಂದು. ಎರಡನೇ ವಿಚಾರ ದಶ, ದಶ ಟು ದಶ. ಹುಡುಗನ್ಗೆ ಯಾವ ದಶ ನಡೀತಾ ಇದೆ ಮತ್ತೆ ಹುಡುಗಿಗೆ ಯಾವ ದಶ ನಡೀತಾ ಇದೆ, ಆ ದಶದಲ್ಲಿ ಏನ್ ಕಾಂಬಿನೇಷನ್ಸ್ ಇದೆ. ಹುಡುಗನ್ಗೆ ಇಲ್ಲಿ ಹುಡುಗಿ ಅಂತ ತಗೊಂಡಿದ್ದೀನಿ, ಹುಡುಗಿಗೆ ಟೂ ಸೆವೆನ್ ಲೆವೆನ್ ಮತ್ತೆ ಹುಡುಗನ್ಗೆ ಒನ್ ಸಿಕ್ಸ್ ಟೆನ್ ಇದ್ರೆ ಇಲ್ಲಿ ಸ್ವಲ್ಪ ಕಿತ್ತಾಡ್ತಾ ಇರ್ತಾರೆ. ಯಾಕಂದ್ರೆ combination one six ten combination ಅವ್ರಿಗೆ ಏನಾದ್ರೂ ಒಂದು ಕಿತ್ತಾಡದೆ ಒಂದು ಚಟ ಆಗಿರುತ್ತೆ ಒನ್ ಸಿಕ್ಸ್ ಟೆನ್. ಯಾಕಂದ್ರೆ ಅವರು ಕೆಲ್ಸದ ಮೇಲೆ ತುಂಬಾ ಆಸಕ್ತಿ ವಹಿಸಿರ್ತಾರೆ. ಯಾರಿಗೆ ಕಾಂಬಿನೇಷನ್ ಒನ್ ಸಿಕ್ಸ್ ಟೆನ್ ಬರುತ್ತೆ, ನಾನಾಯ್ತು ಕೆಲಸ ಆಯ್ತು ಈ ರೀತಿ ಅವ್ರಿಗೆ ಇರುತ್ತೆ. ಬಟ್ ಮದುವೆ ಜೀವನದಲ್ಲಿ ಅಷ್ಟು ಆಸಕ್ತಿ ಇರಲ್ಲ. ಅದೇ ಎರಡು ಏಳು ಹನ್ನೊಂದೇ ಹುಡುಗಿಗೆ ಕಾನ್ಸೆ ತುಂಬಾನೇ ಇಷ್ಟ ಇರುತ್ತೆ, ಹುಡುಗ ಕಿತ್ತಾಡ್ತಾ ಇರ್ತಾನೆ. ಇದೇ ರೀತಿ ಹುಡುಗಿಗೆ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ಸ್ ಇಬ್ರಿಗೂ ಬಂದ್ಬಿಟ್ರೆ, ಹುಡುಗಿಗೂ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ಸ್ ಇದ್ರೆ ಇಲ್ಲಿ ವೈವಾಹಿಕ ಜೀವನ ಕಟ್ಟಾಗ್ಬಿಡುತ್ತೆ.
ಎಷ್ಟೊಂದು ಜನ ಎರಡೇ ತಿಂಗಳಿಗೆ ಡೈವರ್ಸ್ ತೊಗೊಳ್ತಾರೆ, ಮೂರೇ ತಿಂಗಳಿಗೆ ತೊಗೊಳ್ತಾರೆ. ಯಾಕಂದ್ರೆ ಇಲ್ಲಿ ಈಗೋ ಬಂದ್ಬಿಡುತ್ತೆ, ನಾನು ನಂದಾಯ್ತು, ನನ್ನ ಕೆಲಸ ಆಯಿತು, ನಿನ್ನ ಅವಶ್ಯಕತೆ ನನಗಿಲ್ಲ, ನನ್ನ ಹತ್ರ ದುಡ್ಡಿದೆ. ಈ ಕಾನ್ಸೆಪ್ಟ್ ಮೇಲೆ ಕೆಲವೊಂದು ಮ್ಯಾರೇಜ್ ಕಟ್ಟಾಗುತ್ತೆ ಹೊರತು ಯಾವುದೇ ಕಾರಣಕ್ಕೆ ಪ್ರಾಣಿ ಹೊಂದಾಣಿಕೆಯಿಂದ ಕಟ್ಟಾಗಲ್ಲ, ಈ ರೀತಿ ದೇವಗಣ ರಾಕ್ಷಸ ಗಣದಿಂದ ಕಟ್ಟಾಗಲ್ಲ, ಮತ್ತೆ ಹೆಸರು ಬಲದಿಂದನೂ ಏನು ಕಟ್ಟಾಗಲ್ಲ. ನೀವು ಕಾನ್ಸೆಪ್ಟ್ ಇರೋದು ಇದು ಜ್ಯೋತಿಷ್ಯದಲ್ಲಿ. ಚಂದ್ರ ಇಂದ ಚಂದ್ರ ನೋಡಬೇಕು, ಲಗ್ನ ಇಂದ ಲಗ್ನ ಚೆಕ್ ಮಾಡಬೇಕಾಗುತ್ತೆ, ಮತ್ತೆ ದಶಾ ಸಿಸ್ಟಮ್ ಅಲ್ಲಿ ನೋಡ್ಬೇಕಾಗುತ್ತೆ, ಮತ್ತೆ ಕಸ್ಪಲ್ಲಲ್ಲಿ ಏಳನೇ ಮನೆ ಆ ಗ್ರಹ ಕನ್ಫರ್ಮೇಶನ್ ಲೈಫಲ್ಲಿ ಹೆಂಗೆ ಇದೆ ಇವ್ರಿಗೆ, ಫ್ಯೂಚರ್ ಎಲ್ಲ ಮದುವೆ ಆದ್ಮೇಲೆ ಹೆಂಗಿರ್ತಾರೆ, ಮದುವೆ ತನಕನೂ ಎಲ್ಲ ನೋಡ್ತಾರೆ, ಮದುವೆ ದಿವಸದವರೆಗೂ. ಮದುವೆ ಜೀವನದ ಬಗ್ಗೆ ಯಾರು ಅಷ್ಟು ಆಸಕ್ತಿ ತೋರಿಸಲ್ಲ, ಯಾಕಂದ್ರೆ ಮದುವೆ ಆದ್ಮೇಲೆ ಅವ್ರ ಹಣೆ ಬರ ಅನುಭವಿಸ್ಲಿ ಅಂತ ಮದುವೆ ಜೀವನ ನೋಡ್ಬೇಕಾಗುತ್ತೆ ಮೇಯ್ನ್ ಆಗಿ, ಲೈಫಲ್ಲಿ ಹೆಂಗಿರ್ತಾರೆ ಅಂತ. ಇದೆಲ್ಲ ಅವರ ಮದುವೆ ಜೀವನ ತೋರಿಸುತ್ತೆ. ನೆಕ್ಸ್ಟ್ ದಶ ಹೆಂಗ್ ಬರುತ್ತೆ, ನೆಕ್ಸ್ಟ್ ಭುಕ್ತಿಗಳೇನ್ ಬರುತ್ತೆ, ಅವ್ರು ಹೆಂಗಿರ್ತಾರೆ, ಇದನ್ನೆಲ್ಲ ನೆಕ್ಸ್ಟ್ ದಶಗಳಲ್ಲಿ ತೋರಿಸ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಗೆ ದೇವಗಣ ಏನು ಬಂದು ನಿಮ್ಗೆ ಮ್ಯಾರೇಜ್ ಲೈಫ್ ತುಂಬಾ ಇಂಪ್ರೂವ್ ಮಾಡಲ್ಲ, ರಾಕ್ಷಸ ಗಣ ಬಂದು ಏನು ಕಟ್ ಮಾಡಲ್ಲ, ಮತ್ತೆ ಮನುಷ್ಯ ಗಣ ಏನು ನ್ಯೂಟ್ರಲ್ ಆಗಿರಲ್ಲ. ಎಷ್ಟೊಂದು ಜನ ಇವತ್ತೂ ಕೆಲವೊಂದು ಹಳ್ಳಿ ಕಡೆ ಆಗಲಿ ಸಿಟಿ ಕಡೆ ಆಗಲಿ ಈಗಲೂ ಪ್ರಾಣಿ ಹೊಂದಾಣಿಕೆ, ಈ ಥರ ಗಣ ಮಿಲನ, ಹೆಸರು ಹೊಂದಾಣಿಕೆ ಎಲ್ಲ ಮಾಡಿ ಅವ್ರ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಿಜವಾಗ್ಲೂ ನೀವು ನೋಡಬೇಕಾಗಿರುವಂಥ ವಿಚಾರ ದಶಾಭುಕ್ತಿಗಳು ಹುಡುಗ ಹುಡುಗಿನಲ್ಲಿ, ಮತ್ತೆ ಲಗ್ನ ಮತ್ತೆ ಚಂದ್ರನಿಂದ ನೀವು ನೋಡಿಕೊಂಡು ನಿಮ್ಮ ವೈವಾಹಿಕ ಜೀವನವನ್ನು ಸರಿಪಡಿಸ್ಕೋಬೇಕಾಗುತ್ತೆ. ಎಲ್ಲಿ ರಾಂಗ್ ಆಗಿದ್ರೆ ಏನು ಮಾಡಬೇಕಾಗುತ್ತೆ? ಚಂದ್ರ ಏನಾದ್ರು ಇನ್ ಕೇಸ್ ಮ್ಯಾಚ್ ಆಗಿಲ್ಲ ಮ್ಯಾಚ್ ಆಗಿಲ್ಲ ಸರ್ ಇಪ್ಪತ್ತು ವರ್ಷ ಆದ್ರೂ ಸಮಸ್ಯೆನೇ ಪಡ್ತಾ ಇದ್ದೀವಿ, ದಶಾಗ್ ಬನ್ನಿ, ದಶಾದಲ್ಲಿ ಏನು ಕಾಂಬಿನೇಷನ್ಸ್ ನಡೀತಾ ಇದೆ, ನಿಮ್ಮ ಒಂಬತ್ತು ಗ್ರಹಗಳಲ್ಲಿ ಎರಡನೇ ಮನೆ ಯಾವ್ದು ತಗೊಂಡಿದೆ, ಏಳು ಯಾವ್ದು ತಗೊಂಡಿದೆ, ಹನ್ನೊಂದು ಯಾವ್ದು ತಗೊಂಡಿದೆ, ಅದಕ್ಕೆ ನೀವು ಮಂತ್ರ ರುದ್ರಾಕ್ಷಿ ಮತ್ತೆ ಉಂಗುರ ಹಾಕೊಂಡು ನಿಮ್ಮ ಜೀವನವನ್ನ ಸರಿಪಡಿಸ್ಕೊಳ್ಬೋದು. ಬಂದು ನೀವು ರಾಕ್ಷಸ ಗಣಕ್ಕೇನು ಸರಿಪಡಿಸೋಕ್ಕಾಗಲ್ಲ. ಆ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಅದು ರಾಕ್ಷಸ ಗಣ ಡಿಕ್ಲೇರ್ ಆಗಿರುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಇದಿಷ್ಟು ಮದುವೆಯ ಜೀವನಕ್ಕೆ ಮ್ಯಾಚ್ ಮೇಕಿಂಗಲ್ಲಿ ನೋಡಬೇಕಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಇದನ್ನ ನೋಡಿ ನಿಮ್ಮ ಲೈಫ್ನ ಹಾಳು ಮಾಡ್ಕೋಬೇಡಿ. ಇನ್ನು ಮುಂದಕ್ಕಾದರೂ ಯಾರು ನೀವು ಜೀವನಗಳಲ್ಲಿ ನೆಕ್ಸ್ಟು ಪ್ರಪೋಸಲ್ ಬರ್ತಾ ಇದೆ ನಮ್ಮ ರಿಲೇಷನ್ಸ್ಗೆ, ನಮ್ಮ ಮನೆಯಲ್ಲಿ ಅಕ್ಕ ತಂಗಿರಿರ್ತಾರೆ, ಅವ್ರಿಗೆ ನೀವು ನೋಡಬೇಕಾದ್ರೆ ಈ ರೀತಿ ಕಾನ್ಸೆಪ್ಟ್ ಮೇಲೆ ನೋಡ್ಕೊಳ್ಳಿ. ದಶಾ ಸಿಸ್ಟಮ್ ಮೇಲೆ ನೋಡಿದಾಗ ಅವರ ಜೀವನ ಪ್ರೆಸೆಂಟ್ ಏನು ನಡೀತಾ ಇದೆ ಅನ್ನೋದು ನಿಮಗೆ ತಿಳಿಯುತ್ತೆ. ಇಷ್ಟು ವಿಚಾರ. ನೀವು ಯಾರಿಗಾರು ಈ ರೀತಿ ಸಮಸ್ಯೆದಲ್ಲಿದ್ದರೆ, ಮದುವೆ ಜೀವನ ಇನ್ನೂ ಆಗ್ತಾ ಇಲ್ಲ, ಅವ್ರಿಗೆ ಇದನ್ನು ಸೆಂಡ್ ಮಾಡಿ, ಅವ್ರಿಗೂ ಅರ್ಥ ಆಗಲಿ. Thank you.